ಇಲ್ಲ, ಅವ್ರು ಎದಕ್ಕೆ ಹೋಗ್ಯಾರ ಏನೋ ಗೊತ್ತಿಲ್ಲ. ನಾವು ಮಾಧ್ಯಮದವ್ರು ನೀವೇ ಅದಕ್ಕೆ ಭಾಳ ಇದು ಮಾಡ್ಲಕತ್ತೀರಿ.
ಹಾಂ
ಸಿ ಎಮ್ ಕೂಡ ಹೇಳಿದ್ದಾರೆ ಎಲ್ಲಿ ಪವರ್ ಶೇರಿಂಗ್ ಮಾತಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಹೈಕಮಾಂಡ್ ಕೂಡ ಅದ್ರ ಬಗ್ಗೆ ಮಾತಾಗಿಲ್ಲ. ಹಿಂದೆ ಒಂದು ಆರು ತಿಂಗಳಿಂದ ಸಚಿವ ಸಂಪುಟ ಪುನರ್ರಚನೆ ಅಂದ್ರೆ ಮಾಡಂತ ಹೇಳಿದರು.
ಹಾಂ
ಎರಡುವರೆ ವರ್ಷ ಆದ್ಮ್ಯಾಗ ಮಾಡ್ತೀವಿ ಅಂತಂದ್ರೆ ಅದು ಕೇಳಕ್ಕೆ ಹೋಗಿರ್ಬೇಕನ್ಸ, ಬಟ್ ಇದು ರಿಸಲ್ಟ್ ಆದ್ಮ್ಯಾಗ ಕೇಳಿರ್ಲಕ್ಕಿಲ್ಲ. ಮುಂದೆ ಅದು ಏನಾಗ್ತದೆ ನೋಡ್ಬೇಕು. ಹೈಕಮಾಂಡ್ ಪಕ್ಷದ ಹೈಕಮಾಂಡ್ ಅದ, ಹೈಕಮಾಂಡ್ ಏನು ತೀರ್ಮಾನ ತೊಗೊಂತ ಅದಕ್ಕೆ ಬದ್ರಿ ಅಂತ ಇಬ್ಬರು ಹೇಳ್ಯಾರ, ಇಬ್ಬರು ನಾಯಕರು.
ಹಾಂ ಈಗ ಇದೆ ಅಲ್ಲ ಸರ್, ಅಂದ್ರೆ ಈಗ ಕಾಂಗ್ರೆಸ್ ಶಾಸಕರು ಸರ್.
ಮುಖ್ಯಮಂತ್ರಿಗಳೇ ಬಜೆ ಇಲ್ಲ, ಮುಖ್ಯಮಂತ್ರಿಗಳೇ ಬಜೆಟ್ ಮಂಡನೆ ಮಾಡೋದು. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರೋದ್ರಿಂದ ಅವರೇ ಬಜೆಟ್ ಮಂಡನೆ ಮಾಡ್ತಾರೆ.
ಹಾಂ ಅಲ್ಲ.
ಒಬ್ರೊಬ್ಬರು ಲೀಡ್ರುಗಳ್ದು ಅಭಿಮಾನಿಗಳು ಭಾಳ ಇರ್ತಾರೆ.
ಹಾಂ
ಡಿ ಕೆ ಶಿವಕುಮಾರ್ ಅಭಿಮಾನಿಗಳು ಇಲ್ಲ ಅಂತ ಹೇಳಕತ್ತೀರಿ, ಸತೀಶ್ ಜಾರಕಿಹೊಳಿ ಅಭಿಮಾನಿಗಳಾರ, ಪರಮೇಶ್ವರ್ ಅಭಿಮಾನಿಗಳಾರ, ಮಹಾದೇವಪ್ಪ ಅಭಿಮಾನಿಗಳಾರ, ಪ್ರಿಯಾಂಕ ಖರ್ಗೆ ಅಭಿಮಾನಿಗಳು. ಅವ್ರವ್ರು ಹೇಳೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಅದ್ರ ತೀರ್ಮಾನ ತೊಗೊಳ್ಳೋದು ಹೈಕಲ್ ಇಸ ಹುಸೇನ್ ಅವರು ನಮ್ಮ ಪಕ್ಷದ ಹೈಕಮಾಂಡ್ ಅಲ್ಲ, ಅವರು ಒಬ್ಬ ಶಾಸಕರು, ನಮ್ಮಂಗೆ ಒಂದು ಶಾಸಕರು.
ಹೌದು. ಹ್ಞೂ
ಅವ್ರ ಅಭಿಪ್ರಾಯ ಕೂಡ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಮಾಡ್ಬೇಕು ಅವ್ರು ಹೇಳ್ತಾರಲ್ಲ.
ಅದೆಲ್ಲ ಬಗೆಹರಿಸ್ಬೇಕಂತ ಸರ್.
ಗೊಂದಲ ಮಾಧ್ಯಮದ ಯಾವುದೇ ಮುಖ್ಯಮಂತ್ರಿ ಚೇಂಜ್ ಮಾಡ್ಬೇಕಾಗಿದ್ರೆ ಹೈಕಮಾಂಡ್ ತೀರ್ಮಾನ ತೊಗೊತದೆ.
ಇಲ್ಲ ಸರ್
ಹೈಕಮಾಂಡ್ ತೀರ್ಮಾನ ತೊಗೊಂಡು ಶಾಸಕರ ಜೊತೆ ಚರ್ಚೆ ಮಾಡಿ ಯಾರಿಗೆ ಮಾಡ್ಬೇಕಂಬುದು. ನಾವು ಯಾರು ಶಾಸಕರ ಬಗ್ಗೆ ಯಾರು ಅವರು ಕರೆದಿಲ್ಲ, ಕೇಳಿಲ್ಲ ಹೈಕಮಾಂಡ್ದವರು. ಅದ್ರ ಬಗ್ಗೆ ಏನೂ ಇಲ್ಲ ಈ ಸದ್ಯ.
ಅಂತ ಅವ್ರು ಹೇಳಿದ್ದಾರೆ.
ಕನಸು ನೋಡ್ರಿ, ಅದು ತಪ್ಪಲ್ಲಲ್ಲ.
ಹಾಂ ಸರ್.
ಈಗ ರಾಜಕೀಯದಾಗಿರೋರಿಗೆ ಏನರೇ ಆಗ್ಬೇಕೆಂಬ ಕನಸು ಇರ್ತದೆ. ನಮ್ಗೆ ಏನು ಬೇಕಾಗಿಲ್ಲ ಅಂದ್ರೆ ನಾವ್ಯಾಕೆ ಏನೋ ಬೇಕು, ಹೊಲ ಮನೆ ಬೇಕಾಗಿಲ್ಲ, ಹೆಂಡ್ರ ಮಕ್ಳು ಬೇಕಾಗಿಲ್ಲ, ಸನ್ಯಾಸಿ ಆಗಿರ್ಬೋದಲ್ಲ. ಎಲ್ಲ ರಾಜಕೀಯದಾಗ ಅಂದ್ರೆ ಸಾಮಾನ್ಯ ಮನುಷ್ಯ ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕು, ಗ್ರಾಮ ಪಂಚಾಯತ್ ಆದ್ಮೇಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗ್ಬೇಕಂಬ ಇರ್ತದೆ, ತಾಲೂಕು ಪಂಚಾಯತ್ ಆಗ್ಬೇಕು, ಜಿಲ್ಲಾ ಪಂಚಾಯತ್ ಆಗ್ಬೇಕು, ಎಮ್ ಎಲ್ ಎ ಆಗ್ಬೇಕು, ಎಮ್ ಪಿ ಆಗ್ಬೇಕು, ಮಿನಿಸ್ಟ್ರ್ ಆಗ್ಬೇಕು, ಸಿ ಎಮ್ ಆಗ್ಬೇಕು, ಮಂತ್ರಿ ಆಗ್ಬೇಕು, ಎಲ್ಲ ಪ್ರಧಾನಮಂತ್ರಿ, ಎಲ್ಲರಿಗೂ ಆಸೆ ಇರ್ತದೆ. ರಾಜಕೀಯದಾಗಿದ್ದರೆ ಆಸೆ ಇರ್ತದೆ.
ಹೌದು.
ಅವರು ಆಸೆ ಪಡೋದೇನು ತಪ್ಪಲ್ಲಲ್ಲ, ಪ್ರಯತ್ನ ಮಾಡೋದು ತಪ್ಪಲ್ಲಲ್ಲ.
ಹಾಂ
ಸಿ ಎಮ್ ಆಗ್ಲಿಕ್ಕೆ ಪ್ರಯತ್ನ ಮಾಡೋದು ತಪ್ಪ ಇಲ್ಲ, ಪ್ರಯತ್ನ ಮಾಡ್ಬೇಕಲ್ಲ. ಪ್ರಯತ್ನ ಮಾಡ್ಲಾರ್ದು ಏನು ಸಿಗಲ್ಲ.
ಈಗ ಅಂದ್ರೆ
ಆದರೆ ನಮ್ಮ ಪಕ್ಷದಾಗ ಏನು ಸಿದ್ದರಾಮಯ್ಯ ಅವ್ರು ಸಿ ಎಮ್ ಆರ್, ಹೈಕಮಾಂಡ್ ಏನು ತೀರ್ಮಾನ ತೊಗೊಂತ ಅದ್ರ ಅದ್ರ ಪ್ರಕಾರ ನಡೀತೀನಿ ಅಂತ ಮುಖ್ಯಮಂತ್ರಿಯವ್ರು ಹೇಳ್ಯಾರ, ಡಿ ಕೆ ಶಿವಕುಮಾರ್ ಹೇಳ್ಯಾರ.
ಹೌದು.
ಮುಖ್ಯಮಂತ್ರಿ ಏನು ಹೇಳ್ಯಾರ ಅವ್ರು ಏನು ಕೇಳ್ತಾರೋ ನಾವು ಕೇಳ್ತೀವಿ ಅಂತ ಹೇಳ್ಯಾರ.
ಅಂದ್ರೆ ಈಗ ಹಾಂ ಹಾಂ ಈಗ ಅಲ್ಲ ಸರ್,
ಗೊತ್ತಿಲ್ಲ, ಅವರು ಬರೋದು ಗೊತ್ತಿಲ್ಲ ರೀ, ಸಭೆ ಗಿಭೆ ಗೊತ್ತಿಲ್ಲ ಅವ್ರು. ಅವ್ರೇನು ಸಭೆ ಮಾಡಂಗಿದ್ರೆ ದಿಲ್ಲಿದಾಗ ಮಾಡ್ತಾರೆ. ಇಲ್ಲಿ ಕೇಳ್ರಿ, ಡಿ ಕೆ ಶಿವಕುಮಾರ್ ಹೋದಂಥ ಸಂದರ್ಭದಲ್ಲಿ ಎಂಟತ್ತು ಎಮ್ ಎಲ್ ಎಸ್ಗಳು ಹೋಗೋದು ಸಹಜ ಅದು ಮೊದಲಿಂದ.
ಹೌದು
ಸಿ ಎಮ್ ಹೋದಂಥ ಸಂದರ್ಭದಲ್ಲಿ ಭಾಳಷ್ಟು ಜನನು ಹೋಗೋದು ಮೊದಲಿಂದ ಹೋಗ್ಕೊಂಡ್ ಬರ್ಕಂತ ಹೊಂಟಾರ ಅವ್ರು.
ಹೌದು. ಹಾಂ ಸರ್.
ಹ್ಞೂ ಅದೇನು ಹೊಸ್ದಲ್ಲ ಹೋಗೋದು ಬರೋದು.
ಅಂದ್ರೆ ಸಿದ್ದರಾ
ಅದು ಕೇಳ್ಯಾರ ಬಿಟ್ಟರೆ ಅದು ಅವ್ರು ಕೇಳೋರಿಗೆ ಗೊತ್ತು, ಕೇಳಿದವ್ರಿಗೆ ಗೊತ್ತು.
ಸಿದ್ದರಾಮಯ್ಯವರು ಐದು ವರ್ಷ ಇರ್ತಾರಂತ ತಮ್ಮ.
ಇವತ್ತಿನ ಪರಿಸ್ಥಿತಿ ಪ್ರಕಾರ ಹಂಗೆ ಅದ. ನಮ್ಮ ಹೈಕಮಾಂಡ್ ಮ್ಯಾಗ ಬಿಟ್ಟದ ಅಂತ ಹೇಳಿವಲ್ಲ, ಸಿ ಎಮ್ ಅವ್ರನ್ನೂ ಹೈಕಮಾಂಡ್ ಮ್ಯಾಗ ಬಿಟ್ರ, ಹೈಕಮಾಂಡ್ ಏನು ತೀರ್ಮಾನ ತೊಗೊಂತ ಅದು ಅಂತ ಹೇಳಿ.
ಹಾಂ ಸರ್, ಒಂದು ವೇಳೆ ಹಾಂ ಸಂಪುಟ.